ಖುಲ್ಲಾ ಖುಲ್ಲಾ ಹೇಳ್ತೀನಿ, ಅದೇ ಬೇಕಾಗ್ಯದ, ಅದೇ ಹೇಳ್ತೀನಿ ನೋಡಿ.
ಅಲ್ಲ, ಎಲ್ಲೋ ಒಂದು ಕಡೆ ಲಿಂಗಾಯತ ಸಿ ಎಂ ಕೂಗು ಮತ್ತೆ ಹೇಳ್ತದೇನಂತ.
ಏನಾಗ್ಬಿಟ್ಟದ ಇಲ್ಲಿ? ಏನಾಗ್ಬಿಟ್ಟದ? ನಾವು ಲಿಂಗಾಯತರು ಅನ್ಬೇಕಂದ್ರೆ ಅನ್ಬಾಡ್ರಿ ಅಂತಾರ ಅವ್ರು. ನೀವು ಬಡಿಗೆರ್ ಅನ್ರಿ, ರೆಡ್ಡಿಯವ್ರ ಅನ್ರಿ, ಪಂಚಮಸಾಲಿಯವ್ರ ಅನ್ರಿ.
ಕುಂಬಾರ.
ಅದೇ ನಾವೇನು ಹೇಳೋದಂದ್ರೆ ನೋಡಿ, ಇದ್ರೊಳಗ ಭಾಳಷ್ಟು ಉಪಜಾತಿಗಳು ಅದಾವ. ಕುಂಬಾರನ ಕುಂಬಾರದಾಗ ಲಿಂಗಾಯತರು ಅದಾರ. ಇದೇನು ಹೊಸ ಸುದ್ದಿ ಏನಲ್ಲ, ಹೇಳೋದೇನಿಲ್ಲ, ಎಲ್ಲ ಇದ್ರೊಳಗೆ ಅದಾರ. ಇವನ್ ಅಜಾಪುರದಾಗ ಅದಾರ ಲಿಂಗಾಯತರು.
ಹಡ್ಪದ ಲಿಂಗಾಯತ.
ಈಗ ಏನು ಗೌರ್ಮೆಂಟ್ ಏನು ಮಾಡ್ಲಾಕತ್ತದ ಅಂದ್ರೆ, ನೀ ಅಜಾಪುರ ಲಿಂಗಾಯತ ಅನ್ಬೇಡ, ನಿನ್ ಪ್ರಿಫರೆನ್ಸ್ ಬರ್ತದಂದ್ರೆ ಪಾಪ ಬಡವ ನೀನು ಅಜಾಮ್ ಅಂತಾರೆ. ಇವತ್ತ ನಿಜವಾಗಿ ಹೇಳ್ಬೇಕಾದ್ರೆ ನಾವು ಮುನ್ಸಿಪಾಲ್ಟಿ ಲೇಬರ್ ನೋಡಿದ್ರೆ ನಮ್ಗೆ ನಾಚಿಕೆ ಬರ್ತದೆ ಎಲ್ಲ. ಅಷ್ಟು ಲಿಂಗ ಭಕ್ತರು ಯಾರೋ ಅವ್ರ ಕಡೆಗೆ ಮಾಡ್ಲಕತ್ತಾರ. ಅದಕ್ಕಾಗಿ ಕಡೆಗೆ ಆಗ್ಬಾರ್ದು, ಎಲ್ಲರೂ ಒಂದೇ ಆಗಿರಮ್ಮ ಅಂತೇಳಿ ಈ ಅಧಿವೇಶನ, ಸ್ಪೆಷಲಿ ಅಧಿವೇಶನ ಕರೆಯಕತ್ತಿದೆ.
ಅಂದ್ರೆ ಈ ಸರ್ಕಾರಕ್ಕೆ ಲಿಂಗಾಯತರಂದ್ರೆ ಆಯ್ ಬರವಲ್ದು ಅಂತಂತಂದ್ರೆ ಹೆಂಗೆ ಸರ್?
ಇದು ಇದು ಏನಂತಾರ, ಶಿವಶಂಕರಪ್ಪ ಅವರು ಒಂದು ನಾಲ್ಕೈದು ತಿಂಗಳಿಂದ ಶುರು ಮಾಡ್ಯಾರ ಹೋರಾಟ.
O B C category.
ಆಮೇಲೆ ಇನ್ನೊಂದು ಇದಕ್ಕಿಂತ ಮೇನ್ ಉದ್ದೇಶ ಏನಂತಂದ್ರೆ, ಒ ಬಿ ಸಿದಾಗ ಸೇರಿಸ್ಬೇಕು ನಾವು, ಸೆಂಟ್ರದಾಗ ಆಗಲಿ ಸ್ಟೇಟ್ದಾಗ ಆಗಲಿ. ಇದು ಲಿಂಗಾಯತರು ನಾವು ಬರೀ ಹೈ ಕಾಸ್ಟ್ ಅಂತೇಳಿ ಒಂದೇ ನಮ್ಮಲ್ಲಿ ಇದಾದ, but maximum seventy five to eighty percent Lingayat sir below the poverty line. ನೀವು ನಾವಿಲ್ಲಿ ಟೌನ್ದಾಗ ಪಟ್ಟಣದಾಗ ಕೂತ್ರೆ ಗೊತ್ತಾಗಲ್ಲ, ಹಳ್ಳ್ಯಾಗ ಹೋದ್ರೆ ಗೊತ್ತಾಗುತ್ತೆ ಎಷ್ಟು ಜನ ಸಾವ್ಕಾರಾರ, ಎಷ್ಟು ಜನ ಬಡವರಾರ ಅನ್ನೋದು. ಭಾಳಷ್ಟು ಜನ ಬಿಲೋ the poverty ಲೈನ್ದಾಗ.
ಎಲ್ಲ ಒಂದು ಎಲ್ಲ ಒಂದು ಕಡೆ ಲಿಂಗಾಯತ ಸಿ ಎಂ ಕೂಗು ಮತ್ತೆ.
ನಾವೇನು ಬೇಡ ಅನ್ನಂಗಿಲ್ಲ.
ಅಲ್ಲ, ಶಾಮನೂರವರು ಸವಾಲಾಗಿ ಸ್ವೀಕರಿಸಿದ್ದು ನಿಮಗೆ.
ನಾ ಏನು ಹೇಳಕತ್ತೀನಿ ತಿಳ್ಕರಿ, ಬೇಡ ಅನ್ನಂಗಿಲ್ಲ ಅಂದೆ. ಬಟ್ ಅದು ಮೇನ್ ಉದ್ದೇಶ ಅದಿಲ್ಲ.
ಸರ್, ಈಗ ಹಾಲಿ ಮಾಜಿ ಎಲ್ಲ ಶಾಸಕರು ಸ ಪಕ್ಷಾತೀತವಾಗಿ.
ಎಲ್ಲ ಆಗ್ಬೇಕಂತ ನಾ ಹೇಳ್ತಾ ಇದ್ದೀನಿ. ಬಟ್ ಎಲ್ಲ ಶಾಸಕರನ್ನು ಒಪ್ಕೊಂಡಾರ ಬಂದು ಇದು ಒಂದಾಗಿ ಈ ಕೂಗನ್ನು ಇದು ಮಾಡೋಣ ಅಂತೇಳಿ.
ಅಲ್ಲ, ಇದು ಕಾಂಗ್ರೆಸ್ ಸಮಾವೇಶ ಆಗುತ್ತೆ ಅಂತ ಒಂದು ಆರೋಪ ಕೇಳಿ ಬರ್ತದೆ.
ನಾವು ತಿಳ್ಕೊಂಡ್ರೆ ಕಾಂಗ್ರೆಸ್ ಸಮಾವೇಶ ಆಗ್ತದ, ನಾವು ತಿಳ್ಕೊಂಡ್ರೆ ವೀರಶೈವ ಮಹಾಸಭಾ ಸಮಾವೇಶ ಆಗ್ತದ, ನಾವು ತಿಳ್ಕೊಂಡ್ರೆ ಬಿ ಜೆ ಪಿ ಸಮಾವೇಶ ಆಗ್ತದ.
ಈಗ ಬಿ ಜೆ ಪಿಯವರು ಅಲ್ಲ ಸರ್, ಅದರಿಂದ ಕಾಂಗ್ರೆಸ್ಸಿಗೆ ಲಾಭ ಆಗುತ್ತೆ ಅನ್ನುವಂಥ ಮಾತು ಕೇಳಿ ಬರ್ತದೆ.
ಯಾಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, top most leader, chairman, vice chairman Congress leaders ಇರ್ಬೋದು, but maximum Lingayats B J P supporter. ಇದಕ್ಕೇನಂತೀರಿ?
ಅಲ್ಲ, ಅವರು ತ ಕ್ಯಾಶ್ ಮಾಡ್ಕೋತಾರಂತ.
This ಇದು ತೋರ್ಸ ಇದು ತೋರಿಸದ ಒಂದೇ ಪಾರ್ಟಿ ಸೀಮಿತ ಇಲ್ಲ ಅಂತೇಳಿ. We belong to Veerashaiva Lingayat community. ಆಯ್ತು.
ಸರ್, ಈಗ
ಏನು ಈ ಕರ್ನಾಟಕದಲ್ಲಿ ಈ ವೀರಶೈವ ಲಿಂಗಾಯತ್ ಅಂತೇಳಿ ಜಾತಿ ಪ್ರಮಾಣ ಪತ್ರ ಕೊಡ್ತಾರೆ ಸರ್. ಈಗ ತಹಸೀಲ್ ಆಫೀಸಿಗೆ ಹೋಗಿ ಅರ್ಜಿ ಕೊಟ್ಟರೆ ನಾವು ಜಾತಿ ಪ್ರಮಾಣ ಪತ್ರ ಕೇಳಿದ್ರೆ ಧರ್ಮ ಪ್ರಮಾಣ ಪತ್ರ ಕೊಡಕತ್ತಾರೆ. ಅಂದರೆ ವೀರಶೈವ ಲಿಂಗಾಯತ ಅನ್ನೋದು ಧರ್ಮ. ಅದು ಸಮಾಜ ಕಲ್ಯಾಣ ಇಲಾಖೆ ಜಾತಿ ಲಿಸ್ಟ್ನಾಗ ವೀರಶೈವ ಲಿಂಗಾಯತ ಅನ್ನೋದು ಜಾತಿನೇ ಇಲ್ಲ. ಸೆಂಟ್ರಲ್ ಗೌರ್ಮೆಂಟ್ನಾಗಂತೂ ಟೋಟಲ್ ಯಾವುದು ಲಿಂಗಾಯತರ ಜಾತಿನೇ ಇಲ್ಲ. ಹಿಂಗಿದ್ದಾಗ ಒಂದೂವರೆ ಕೋಟಿ ಜನ ವೀರಶೈವರಿಗೆ ಈ ರೀತಿ ಧರ್ಮ ಪ್ರಮಾಣ ಪತ್ರ ಕೊಡ್ಲಕತ್ತಾರ.
ಎರಡು ಕೋಟಿ ಹಂಗೆ ಮಾಡಬೇಡ್ರಿ ನೀವು.
ಅದಕ್ಕೆ
ಲಿಂಗಾಯತರು ಎರಡು ಕೋಟಿ ಅದು.
ಆ ಎರಡು ಕೋಟಿ ಜನ ಜನರಿಗೆ ಈ ರೀತಿ ತಪ್ಪು ಚ ಪ ಧರ್ಮ ಪ್ರಮಾಣ ಪತ್ರ ಕೊಡಕತ್ತಾರ. ಅದಕ್ಕೆ ಇವತ್ತು ಅದು ಮಹಾ ಅಧಿವೇಶನದಲ್ಲಿ ಇದು ಒಂದು ಚರ್ಚೆ ವಿಷಯ ಆಗಬೇಕು ಅನ್ನುವಂಥದ್ದು.
ಇದೇ ಮತ್ತೆ ನಾನು ಹೇಳಿದಲ್ರಿ, ಮೇನ್ ಅದೇ ಅದ. ಬಟ್ ಓಪನ್ ಓಪನ್ ಆಗಿ ಹೇಳಿಲ್ಲ ಅಷ್ಟೇ.
ಯಾಕಂದರೆ ಸಪೋಸ್ ಸಪೋಸ್ ಈಗ
ನಮ್ದೊಂದಾದ ಈಗ ನಾನೇ ವೆಂಕಟರೆಡ್ಡಿ ಒಂದು ಕ್ರಿಯೇಟ್ ಮಾಡಕತ್ತೇನೆ ಅನ್ಕೊಳ್ರಿ ಡೈರೆಕ್ಟ್ಲಿ.
ಅಲ್ಲ ಸರ್, ಈಗ ಈಗ ನಮ್ಮ ಪ್ರಶ್ನೆ ಏನಂದರೆ, ಸಪೋಸ್ ಈಗ ನಾವು ಒಬ್ಬ ಜಂಗಮರಿದ್ದೀವಿ, ನಮಗೆ ಜಾತಿ ಲಿಸ್ಟ್ನೊಳಗೆ ಬೇಡ ಜಂಗಮ ಅನ್ನೋಂಥದ್ದು ಇದೆ, ಅದು ಬಿಟ್ಟರೆ ಬೇರೆ ಕಡೆ ಏನೂ ಇಲ್ಲ. ಈ ಆ ರೀತಿ ನಮಗೂ ಕೂಡ ಬರೀ ವೀರಶೈವ ಲಿಂಗಾಯತ್ ಅಂತೇಳಿ ಧರ್ಮ ಪ್ರಮಾಣ ಪತ್ರ ಕೊಡಕತ್ತಾರ. ಅದನ್ನು ದಯವಿಟ್ಟು ಸಮಾವೇಶದಲ್ಲಿ ರೈಸ್ ಮಾಡಬೇಕು.
ಟ್ರೈ ಮಾಡಿ ಒಂದು ಮಾತು ಹೇಳ್ತೇನೆ ನಿಮ್ಗೆ. ಆಕಾಂಕ್ಷಿಗಳು ಶರಣಗೌಡ ಬಾಡ್ಯಾಳ, ಸಿದ್ದಪ್ಪ ವಡ್ಡಿ, ಖಂಡಪ್ಪ ದಾಸನ್ನು, ಅಮೀನ್ ರೆಡ್ಡಿ ಯಾಳಗಿ, S C Patil.
S C Patil sir, ವಯಸ್ಸಿನ ನಂತರದ ಇದು.
ಯಾ ನೋಡಿ, ಅವೆಲ್ಲ those were created.
ಅಲ್ಲಿ ನಿಮ್ಮ ಪಕ್ಷದಾಗ ಇದೆ ಅದಲ್ಲ ಅದೇ ಇದು.
ನಾ ಹೇಳ್ತೆ, those all were created. ನಮ್ಗೆ ಕಟ್ ಮಾಡ್ಬೇಕಂತೇಳಿ ಕ್ರಿಯೇಟ್ ಉತ್ತರ ಬಂದ ನೋಡಿ. ಹಾಂ, ಇಲ್ಲ, ಸುಮ್ಮನೆ ಕ್ರಿಯೇಟ್ ಮಾಡಿದ್ರು ಅವರು.
ಅಲ್ಲ, ಒಂದೇನು ಸರ್, ಈಗ
ಇದಾಗ ಬಿ ಜೆ ಪಿದವರೇ ಅವ್ರು ಆಗ್ಬಾರ್ದು ಅಂತೇಳಿ.
ಈಗ ನಾಲ್ಕು ಮತಕ್ಷೇತ್ರ ಅದಕ್ಕೆ.
ಏನೋ ನೆಕ್ಸ್ಟ್ ಏನೋ ಸ್ವಲ್ಪ ಕೊಡ್ಲಿ ಕೊಡ್ಬೇಕಂತ ಪಟ್.
ಕರೆಕ್ಟ್ ಕರೆಕ್ಟ್ ಹತ್ತೊಂಬತ್ತು ಅದ. ಈಗ ಅಧ್ಯಕ್ಷ ಸ್ಥಾನ ಒಬ್ಬ ನೋಡ್ಕೊಂಡಿವಿ, ಅಂಥವ್ರು ಬೇಕಾಗಿಲ್ಲ. ಇವನ್ ನಾನು ಆರ್ಗನೈಸಿಂಗ್ ಸೆಕ್ರೆಟರಿ ನಮ್ಮ ರಾಜೇಶ್ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿನಿ, ಕೈ ಜೋಡಿಸಿ ರಿಕ್ವೆಸ್ಟ್ ಮಾಡ್ಕೊಂಡಿನಿ, ಇನ್ನೊಮ್ಮೆ ಇಂಥ ವೀಕ್ ಅಧ್ಯಕ್ಷನ ತರಬಾರ್ದು. ಅಟ್ಲೀಸ್ಟ್ ಅಧ್ಯಕ್ಷ ಕೇಪಬಿಲಿಟಿ ಏನಂತಂದ್ರೆ ಈಚ್ ಆ್ಯಂಡ್ ಎವ್ರಿ ಹಳ್ಳಿ ತಿರುಗಾಡ್ಲಿಕ್ಕಿಲ್ಲ, ನಿಯರ್ಲಿ ಒಂದು ಕಾನ್ಸ್ಟಿಟ್ಯೂನ್ಸಿದು ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಹಳ್ಳಿಗಳನ್ನು ತಿರುಗಾಡ್ಬೇಕು. ಕೋಟಿ, ಸಾರಿ, ನಲ್ವತ್ತು ಕೋಟಿ ನಗರೋತ್ಥಾನದಾಗ ಸ್ಯಾಂಕ್ಷನ್ ಮಾಡಿದ್ದು ಏನು ಕೆಲಸ ಆಗುವಲ್ದು, ನಿಂದಿರ್ಸ್ಯಾರ.
ಅಲ್ಲೇ ಸುಮ್ಮನೆ ಎದಕ್ಕೆ ಕೂತಿಲ್ಲ ಸರ್? ನೀವೇ ಯಾಕೆ ಸುಮ್ಮನೆ ಕೂತಿಲ್ಲ? ಅದ್ರ ಬಗ್ಗೆ ಪ್ರಶ್ನೆ.
ಏನು ಮಾಡೋಕ್ಕಾಗ್ತದ? ಗೌರ್ಮೆಂಟ್ ಅವ್ರ ಕೈಯಾಗ ಅದ. ನಾವು ಎಷ್ಟು ಮಾಡ್ಬೇಕು ಏನಿಲ್ಲ ಎಲ್ಲ ಮಾಡಕ್ಕೆ ತಯಾರಿವಿ ಮಾಡ್ಲಕ್ಕ. ಬಟ್ ಅವ್ರ ಸವಲತ್ತು ಕೊಡವಲ್ರು ಅವರು. ಹಿಂದಕ್ಕೆ ಗೌರ್ಮೆಂಟ್ ವಾಪಸ್ ತಕೊಂಡಾರ, ಮತ್ತೆ ರಿಲೀಸ್ ಮಾಡಕತ್ತಾರ ಅಂತ ಸುದ್ದಿ ಕೇಳಿದ್ದೀನಿ. ಅದ್ರೊಳಗೆ ಭಾಳ ಬ್ಯೂಟಿಫುಲ್ ಐಡಿಯಾಸ್ಗಳು ಇದ್ವು. Nearly five hundred to six hundred ಯಾದಗಿರಿ ಜನರಿಗೆ ಜಾಗ ಇಲ್ಲಾರ್ದೆ ಜಾಗ ಸಿಗ್ತಿತ್ತು.
ಹಾಕ್ರಿ ಹಾಕ್ರಿ ಹಾಕ್ರಿ.
ತೌಸಂಡ್ ಸಮೀಪ ಬರ್ಲಕತ್ತಿದ್ದಾರೆ, ಎಕ್ಸಾಕ್ಟ್ ಫಿಗರ್ ಗೊತ್ತಿದ್ದಿಲ್ಲ. ಅಷ್ಟೊತ್ತಿಗೆ ಎಲೆಕ್ಷನ್ ಬಂತು, ಬಿಟ್ಬಿಟ್ಟಿವಿ ನಾವು. ಆಮೇಲೆ ಹತ್ತೊಂಬತ್ತು ಕೋಟಿ ಸಿವಿಲ್ ವರ್ಕ್ ಆಗ್ಲಕತ್ತಿದ್ವು.
ಇಲ್ಲ ಸಾಕು.
ಎಲ್ಲಿ ಡ್ರೈನೇಜ್ ಗುಡ್ಡದಲ್ಲಿ ನೀರುಗಳು ಏನು ಬೀಳ್ತಾವ, ಅದು ಬ್ಲಾಕ್ ಮಾಡಿ, ಅಂದ್ರೆ ಅವು ನೀರು ಬಿದ್ದು ಮನೆಗೊಳಗೆ ಹೋಗ್ಕಂತಿದ್ವು. ಅವು ಬ್ಲಾಕ್ ಮಾಡ್ಲಕ್ಕೆ ಡ್ರೈನೇಜ್ ಮಾಡಿದ್ವಿ ನಾವು, ಸ್ಯಾಂಕ್ಷನ್ ಮಾಡಿದ್ವಿ. ಅವೆಲ್ಲ ನಿಂತವು. ನಾವು ಏನು ಮಾಡ್ಲಕ್ಕೆ ಬರ್ತದೆ ಹೇಳು? ಏನು ಮಾಡ್ಬೇಕಂತಂದ್ರೆ ಮತ್ತೆ ಸ್ಟ್ರೈಕೇ ಮಾಡ್ಬೇಕು. ಸ್ಟ್ರೈಕ್ ಮಾಡಿದ್ರೆ ಅದು ಇದು ಸಿಗ್ಬೇಕಲ್ಲ
ಪಾಸಿಟಿವ್ ಪಾಸಿಟಿವ್ ಆಗ್ಬೇಕು.
ಆಮೇಲೆ ನೋಡೋಂಥ ಈಗ ಇಂಥ ಟೈಮ್ದಾಗ ನಾವು ಏನು ಮಾಡೋಕ್ಕಾಗ್ತದೆ ಹೇಳು? ಈಗ ನೀನು ಒಂದು ಏಟು ಹೊಡೆದಂದ್ರೆ ನೀವು ಹುಷಾರಾಗ್ತದ. ನೀ ಗುದ್ದಾರ್ ಗುದ್ದಿದ್ರೆ ನಾ ಹಂಗೆ ಇರ್ತಂದ್ರೆ ನಾ ಏನು ಮಾಡ್ಬೇಕು?
Sir, M P.